ನಿಮಗೆ ಯಾವಾಗಲೂ ಗೊತ್ತಿರಲಿ, ಸೈತಾನನು ಆಪರೇಟ್ ಆಗಿರುವಂಥದ್ದು ಆದಾಮನ ಅಧಿಕಾರದಲ್ಲಿ. ಯಾವಾಗ ಆದಾಮನು ತಿನ್ನಬಾರದೆಂದು ಹೇಳಿದ ಹಣ್ಣನ್ನು ತಿಂದ ಕಾರಣ ದೇವರ ಮಾತಿಗೆ ಅವಿಧೇಯನಾಗಿ ಸೈತಾನ ಮಾತನ್ನು ಆಕ್ಟ್ ಮಾಡಿದ. ಸಿಂಪಲ್. ಪಾಪ ಅಂದರೆ ದೇವರು ತಿನ್ನಬಾರ ಅಂತ ಹೇಳಿದ, ಸೈತಾನ ತಿಂದರೆ ಏನಾಗುದಿಲ್ಲ ಅಂತ ಹೇಳಿದ, ತಿಂದ, ಗುಲಾಮನಾದ. ನ್ಯಾಯಬದ್ಧವಾಗಿ ಸೈತಾನನು ಆತನ ಅಧಿಕಾರವನ್ನು ಕಸಿದುಕೊಂಡ. ಈಗ ಸೈತಾನಲ್ಲಿ ಇರುವಂಥದ್ದು ಆಡಮಿಕ್ ಅಥಾರಿಟಿ. ಹಳೆ ಒಡಂಬಡಿಕೆಯಲ್ಲಿ Adamic authority is greater than angelic authority. ಆದಾಮನ ಅಧಿಕಾರ ದೇವದೂತರ ಅಧಿಕಾರಕ್ಕಿಂತ ದೊಡ್ಡದು. ಯಾಕಂದ್ರೆ ಯಾವ ಮನುಷ್ಯ, ಯಾವ ದೇವದೂತನನ್ನು ದೇವರ ಸ್ವರೂಪದಲ್ಲಿ ದೇವರು ಸೃಷ್ಟಿ ಮಾಡಲಿಲ್ಲ. ಆದಾಮನನ್ನು ಮಾತ್ರ ದೇವರು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದ. Praise God. ನಾವು ನೋಡ್ತೇವೆ ಇಲ್ಲಿ ಮಿಕಾಯಲ್ನಿಗೆ ಗೊತ್ತು ಅವನು ಹೈಯರ್ ಅಥಾರಿಟಿಯಲ್ಲಿದ್ದಾನೆ, ಮಹಾಪದವಿ. ಆ ಹೈಯರ್ ಅಥಾರಿಟಿಗೆ ಆತನು ಮಾತಾಡಲಿಕ್ಕೆ ಅವನು ಧೈರ್ಯಗೊಳ್ಳಿಲ್ಲ. ಅವನಿಷ್ಟೇ ಹೇಳಿದ, ದೇವರು ನಿನ್ನನ್ನು ಖಂಡಿಸಲಿ ಅಂತ ಹೇಳಿದ ಅಷ್ಟೇ, ನಾನು ಮಾತಾಡೋದಿಲ್ಲ. ಸಿ, ಹಳೆ ಒಡಂಬಡಿಕೆಯಲ್ಲಿ ಸೌಲನಿಗೊಂದು ಪೊಸಿಷನ್ ಕೊಡಲ್ಪಟ್ಟಿದ್ದು. He was a king, anointed king. ನಿಮ್ಗೆ ಗೊತ್ತಾ, ಎಷ್ಟೋ ರಾತ್ರಿ ಅವನು ಸೌಲ ನಿದ್ರೆ ಮಾಡಲಿಲ್ಲ. ಒಂದೇ ಒಂದು ಕನಸು ಏನಂತ ಹೇಳಿದ್ರೆ, ದಾವೀದನನ್ನು ಕೊಲ್ಬೇಕು, ಕೊಲ್ಬೇಕು. ಒಂದಿನ ಅವನ ಕೈಗೆ, ದಾವೀದನ ಕೈಗೆ ಸೌಲ ಸಿಗ್ತಾನೆ, ಅವನ ಬಟ್ಟೆಯನ್ನು ಕತ್ತರಿಸ್ತಾನೆ. ಸಡನ್ಲಿ ಬೈಬಲ್ ಹೇಳುತ್ತೆ, ಅವನ ಮನಸಾಕ್ಷಿ ಹಂಗಿಸ್ತು. ಅವನಿಷ್ಟೇ ಹೇಳಿದ, ಇನ್ನು ಮುಂದೆ ದೇವರ ಅಭಿಷಕ್ತನನ್ನು ನಾನು ಮುಟ್ಟುವುದಿಲ್ಲ. ಪ್ರಿಯರೇ, ಜನರ ದೃಷ್ಟಿಯಲ್ಲಿ ದೆವ್ವ ಪೀಡಿತ ಯಾರು? ಸೌಲ ದೇವರಿಂದ ತಳ್ಳಲ್ಪಟ್ಟಿದ್ದಾನೆ. ಬಟ್ ಡೇವಿಡ್ ಆತನ ನೋಡ್ತಾನೆ, is anointed, anointed. ನಾನು ದೇವರ ಅಭಿಷಕ್ತನನ್ನು ಮುಟ್ಟುವುದಿಲ್ಲ, ಮುಟ್ಲಿಕ್ಕೆ ಯಾರಿಗೂ ಅನುಮತಿ ಕೊಡುವುದಿಲ್ಲ, ಮುಟ್ಟಿದವರಿಗೆ ಎನ್ಕರೇಜ್ ಕೂಡ ಮಾಡುವುದಿಲ್ಲ. ಮಾಡಲಿಲ್ಲ ಅವನು. ಸೌಲನನ್ನು ಮುಟ್ಟಿದವರಿಗೆ ಅವನು ಎನ್ಕರೇಜ್ ಮಾಡಲಿಲ್ಲ, ಪ್ರೋತ್ಸಾಹ ಕೂಡ ಕೊಡಲಿಲ್ಲ. ಮುಟ್ಟಿದವರನ್ನೇ ತಲೆ ರಟ್ಟಿಸಿಬಿಟ್ಟ. ಇವನು ಯಾರು? ಸೌಲ ಕೊಲ್ಲಿಕ್ಕೆ ನೋಡ್ತಾ ಇದ್ದಾನೆ, ದೇವರಿಂದ ತಳ್ಳಲ್ಪಟ್ಟಿದ್ದಾನೆ. ಬಟ್ ಡೇವಿಡ್ ಯಾವಾಗಲೂ ಆತನ ಅಭಿಷಕ್ತನಂತ ನೋಡಿದ. ಉಳಿದವರು ಹಾಗೆ ನೋಡಲಿಲ್ಲ. ಯಾಕೆ? ಅವನ ಮನಸ್ಸಾಕ್ಷಿ ಹಂಗಿಸ್ತು. ನಿಮ್ಗೆ ಗೊತ್ತಾ, ನೀವು ಫಸ್ಟ್ ಟೈಮ್ ಒಬ್ಬನ ವಿಷಯದಲ್ಲಿ ಮಾತಾಡುವಾಗ, ಏನಾದರೂ ಮಾತಾಡುವಾಗ ನಿಮ್ಮ ಮನಸ್ಸಾಕ್ಷಿ ಹಂಗಿಸ್ತದೆ.
ಹಂಗಿಸ್ತದೆ. ಬಟ್ ಮನಸ್ಸಾಕ್ಷಿ ಡೆಡ್ ಆದವರು ಕೆಲವರಿದ್ದಾರೆ. ಅವರೊಟ್ಟಿಗೆ ಸೇರಿ ನಿಮ್ಮ ಮನಸ್ಸಾಕ್ಷಿನ ನನಗಿಂತ ಜಾಸ್ತಿ ಅವನಿಗೆ ಗೊತ್ತಿರ್ಬೋದು ಅಂತ ಅನಿಸ್ತೀರಿ, ರೈಟ್? ಅದಕ್ಕೋಸ್ಕರ ನಿಮಗೆ ಹಂಗಿಸ್ತರು ಕೂಡ ಸಮಾಧಾನ ಪಡಿಸಿ ಕಠಿಣ ಪಡಿಸ್ತೀರಿ. ನೆಕ್ಸ್ಟ್ ಒನ್ ಡೇ ಬರುತ್ತದೆ, ನೀವು ಕೂಡ ಕಠಿಣರಾಗ್ತೀರಿ. ಒಂದು ಗುಂಪೆ ಕಠಿಣದ ಗುಂಪು ಹೇಳ್ತದೆ. ಪ್ರತಿಯೊಂದು ಹೊಸ ವಿಶ್ವಾಸಿ ಹಳೆ ವಿಶ್ವಾಸಿಯನ್ನು ಹಿಂಬಾಲಿಸ್ತಾನೆ. ಕುರಿಗಳು ಕುರುಬನ ಹಿಂಬಾಲಿಸ್ತಿಲ್ಲ. ಕುರಿಗಳು ಕುರುಬನ ಹಿಂಬಾಲಿಸ್ತವೆ, ರೈಟ್? ಕುರಿಮರಿಗಳು ಕುರುಬನ ಹಿಂಬಾಲಿಸ್ತಿಲ್ಲ. ಕುರಿಮರಿಗಳು ಕುರಿಗಳನ್ನು ಹಿಂಬಾಲಿಸ್ತವೆ. ಹೊಸ ವಿಶ್ವಾಸಿಗಳು ಇನ್ನೊಬ್ಬ ವಿಶ್ವಾಸಿ ಹೇಗೆ ನಿಲ್ತಾನೆ, ಹೇಗೆ ಮಾತಾಡ್ತಾನೆ, ಹೇಗೆ ವರ್ತಿಸ್ತಾನೆ, ಹೇಗೆ ಬಿಹೇವ್ ಮಾಡ್ತಾನೆ, ಹೇಗೆ ಇನ್ನೊಬ್ಬರಿಗೆ ಗೌರವಿಸ್ತಾನೆ, ಹೇಗೆ ಸತ್ಕಾರ್ಯ ಮಾಡುತ್ತಾನೆ, ಹೇಗೆ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡ್ತಾನೆ, ಅದೇ ರೀತಿ ಇವನು ಕೂಡ ಫಾಲೋ ಮಾಡುತ್ತಾನೆ. ಹಲೋ, ಕೆಲವರದ್ದು ಏನಾಗಿದೆ, ಮನಸ್ಸಾಕ್ಷಿ ಡೆಡ್ ಆಗಿದೆ. ಅವರಿಗೆ ಒಳಗೆ ಏನು ಆಗುವುದಿಲ್ಲ, ನಾರ್ಮಲ್. ಒಬ್ಬ ವ್ಯಕ್ತಿ ಫಸ್ಟ್ ವ್ಯಭಿಚಾರಕ್ಕೆ ಹೋಗುವಾಗ ಅವನ ಮನಸ್ಸಾಕ್ಷಿ ಮಾತಾಡ್ತದೆ, "Don't do that, ಮಾಡಬೇಡ. ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಅವರು ಮಾಡಿದ್ದಾರೆ, ಅವರಿದ್ದಾರೆ, ಅವರಿಗೂ ಹೇಗೆ ಯೂಸ." ಕಡೆಗೆ ಅವಿಧೇಯರಾದಾಗ ಅವನ ಮನಸ್ಸಾಕ್ಷಿ ಆ ಏರಿಯಾದಲ್ಲಿ ಡೆಡ್ ಆಗ್ತದೆ. ನೀವು ಫಸ್ಟ್ ಟೈಮ್ ಟೀ ಕುಡಿದಾಗ ಅದೇ ಟೀಯನ್ನು 15 ನಿಮಿಷದಲ್ಲಿ ಕುಡಿತೀರಿ. ಇನ್ನೊಬ್ಬ ನಿಮ್ಮ ಪಕ್ಕದವನು 2 ನಿಮಿಷದಲ್ಲಿ ಕುಡಿತಾನೆ. ಯಾಕೆ ವ್ಯತ್ಯಾಸ? ಸೇಮ್ ಟೀ, ಸೇಮ್ ಟೀ, ಅದೇ ಚಾ. ಒಬ್ಬನು 15 ನಿಮಿಷ ಹಿಡಿತದೆ, ಒಬ್ಬನಿಗೆ 2 ನಿಮಿಷದಲ್ಲಿ ಕುಡಿತಾನೆ, 1 ನಿಮಿಷದಲ್ಲಿ. ಯಾಕೆ? ಫಸ್ಟ್ ಇವನಿಗೂ 15 ನಿಮಿಷ ತಾಗಿದೆ. ಎವ್ರಿ ಟೈಮ್ ಆ ಬಿಸಿ ಟೀಯನ್ನು, ಚಾವನ್ನು ಕುಡಿದಾಗ, ಕುಡಿದಾಗ, ಕುಡಿದಾಗ ಅವನ ನಾಲಗೆಯ ಸೆನ್ಸಿಟಿವಿಟಿ ಹಾರ್ಡ್ ಆಗಿದೆ, ಕಠಿಣ ಆಗಿದೆ. ಕೆಲವರಿಗೆ ಮೆಣಸು ಹೀಗೆ ಸ್ವಲ್ಪ ಖಾರ ಇದ್ದರೆ ತಿನ್ನಲಿಕ್ಕೆ ಆಗುವುದಿಲ್ಲ. ಕೆಲವರು ಅರೆದು ಅದರ ಜ್ಯೂಸ್ ಮಾಡಿ ಕುಡಿಯುವವರಿದ್ದಾರೆ ಮೆಣಸನ್ನು. ಯಾಕೆ? ಅವರ ನಾಲಗೆ ಆ ಏರಿಯಾದಲ್ಲಿ ಡೆಡ್ ಆಗಿದೆ. ಅಪೋಸ್ತಲ ಪೌಲ ಹೇಳುತ್ತಾನೆ, ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ಮನಸ್ಸಾಕ್ಷಿಯನ್ನು ಒಡೆದು ಏನಾಗಿದ್ದಾರಂತೆ ಓದಿರಿ, ಆ ವಚನವನ್ನು ಓದಿ, ಓದಿ, ಓದಿ. ತಿಮೋತಿ, Second Timothy 1:18, 1, okay, 1:19, First Timothy. ನಂಬಿಕೆಯನ್ನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ನಂಬಿಕೆಯನ್ನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಬಿಡದೆ ಹಿಡಿದುಕೋ. ಕೆಲವರು ಮನಸ್ಸಿನ ಒಳ್ಳೆಯ ಸಾಕ್ಷಿಯನ್ನು ತಳ್ಳಿಬಿಟ್ಟು, ರಿಜೆಕ್ಟ್ ಮಾಡಿ, ಕ್ರಿಸ್ತ ನಂಬಿಕೆಯ ವಿಷಯದಲ್ಲಿ ಹಡಗು ಒಡೆದು ನಷ್ಟಪಟ್ಟವರಂತೆ ಇದ್ದಾರೆ. ಹುಮೇನಯನು ಅಲೆಕ್ಸಾಂದ್ರನು ಎಂಥವರೇ. Praise God. ಮನಸ್ಸಾಕ್ಷಿ ಡೆಡ್ ಆಗಿದೆ. No information from the spirit. ಮನುಷ್ಯನ ಆತ್ಮವು ಯಹೋವನ ದೀಪವಾಗಿದೆ, ಅದು ಅಂತರಂಗವನ್ನೆಲ್ಲ ಶೋಧಿಸ್ತದೆ. Spirit of God giving witness in your spirit. ನಿನ್ನ ಆತ್ಮಕ್ಕೆ ಅದನ್ನು ಕಾಪಾಡ್ರಿ. ಯಾವಾಗ ನೀವು ನಿಮ್ಮ ಆತ್ಮವನ್ನು ದೇವರ ಸೆನ್ಸಿಟಿವಿಟಿಗೆ ಟ್ಯೂನ್ ಅಪ್ ಮಾಡ್ತೀರಿ, ನಿಮ್ಮನ್ನು ಪವಿತ್ರ ಆತ್ಮನು ಗೈಡ್ ಮಾಡುತ್ತಾನೆ. ಈ ಹೊತ್ತು ನೀನು ದೇವರ ಸ್ವರಕ್ಕೆ ಕಿವಿ ಕೊಟ್ಟರೆ ನಿನ್ನ ಹೃದಯವನ್ನು ಏನು ಮಾಡಬೇಡ, ಕಠಿಣಪಡಿಸ್ಕೊಳ್ಬೇಡ. Don't harden your heart. ಸತ್ಯವೇದ ಹೇಳ್ತದೆ, ನಿನ್ನ ಹೃದಯವನ್ನು ಏನು ಮಾಡಬೇಡ, ಕಠಿಣಪಡಿಸ್ಕೊಳ್ಬೇಡ. ಎವ್ರಿ ಟೈಮ್ ನೀವು ವಾಕ್ಯವನ್ನು ಕೇಳುವಾಗ ಕ್ವಿಕ್ ರೆಸ್ಪಾನ್ಸ್ ಕೊಡ್ರಿ. ಆಪರ್ಚುನಿಟಿಗಳು ಬರ್ಬೋದು, ಹಾಗೆ ಹೀಗೆ. ನೋ, ಇವತ್ತು ಡಿಸೈಡ್ ಮಾಡ್ರಿ, ನಾನು ಯಾರ ಬಗ್ಗೆ ಸುಮ್ಮನೆ ಮಾತಾಡೋದಿಲ್ಲ. ನಾನು ನಿಮ್ಗೆ ಗೊತ್ತಾ, ಒಮ್ಮೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಮತ್ತೆ ನೀರು ಕುಡಿದ ಹಾಗೆ. ಕೆಲವರಿಗೆ ಸುಳ್ಳು ಹೇಳುವುದಂತ ಹೇಳಿದ್ರೆ ಅದು ನೀರು ಕುಡಿದ ಹಾಗೆ ಅಭ್ಯಾಸ ಆಗಿಬಿಟ್ಟಿದೆ. ಎವ್ರಿ ಟೈಮ್ ಸುಳ್ಳು ಹೇಳುವಂಥದ್ದು ಅಭ್ಯಾಸ. ಕೂಟ ಆಯ್ತಾ, ಎಷ್ಟು ಜನ ಬಂದಿದ್ರು? ಬಂದಿದ್ರು 30 ಜನ. ಒಂದು ಇದ್ದರು 89 ಜನ ಇದ್ದರು ಫುಲ್. ಏನಾದರೂ ಒಂದು ಕುಡಿಸಿ ಹೇಳಬೇಕು ಮಾತಾಡುವಾಗ, ರೈಟ್? ಅದು ಅಭ್ಯಾಸ ಆಗಿದೆ. ಹುರುಳಿಲ್ಲದ ಮಾತು.